ಅದು ಈ ಜಮೀನು ತಗೊಂಡ್ಮೇಲೆ ನಾನು ಮೊದಲೇ ತೊಗೊಳಕ್ಕೆ ಮುಂಚೆನೇ ಸುಭಾಷ್ ಪಾಳೇಕರ್ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು, ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ಇದ್ದಿದ್ದರಿಂದ ಒಂದು ಹಸು ಬೇಕಿತ್ತು ಅಂತ ಆ ಶೆಡ್ಗೆ ಮಾಡಿಸ್ಕೊಂಡೆ.
ಹಾಂ. ಓಕೆ.
ಆಮೇಲೆ ಜೀವಾಮೃತ ಮಾಡಬೇಕಲ್ಲ, ಅದಕ್ಕೆ ಈ ಜೀವಾಮೃತ ತೊಟ್ಟಿ ಮಾಡಿಸ್ಕೊಂಡೆ.
ಹಾಂ ಹಾಂ. ಇದೊಂದು ಜೀವಾಮೃತ ಘಟಕ.
ಬನ್ನಿ ಇದ್ರ ಬಗ್ಗೆ. ಹಾಂ, ಜೀವಾಮೃತ ನಂದು ಇದು ಘಟಕ, ಇದೇ ಹೃದಯ ಈ ಇದಕ್ಕೆ.
ಹಾಂ ಹಾಂ. ಎಷ್ಟು ಡ್ರಮ್ ಇದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಡ್ರಮ್ಮು.
ಸ್ವಲ್ಪ ಅಬ್ಬರವಾಗೇ ತಂದಿಟ್ಟಿದ್ದೀನಿ.
ಈ ಒಂದು ಡ್ರಮ್ಗಳಲ್ಲಿ ಮೊದಲು ಮಾಡ್ತಿದ್ರಿ?
ಇಲ್ಲ ಇಲ್ಲ, ನಾನು ಹಸು ತೊಗೊಳಕ್ ಮುಂಚೆ ಜೀವಾಮೃತ ತೊಟ್ಟಿ ಮಾಡಿಬಿಟ್ಟಿದ್ದೆ.
ಹಾಂ, ತೊಟ್ಟಿ ಮಾಡ್ಬಿಟ್ಟಿದ್ರಾ?
ಜೀವಾಮೃತ ಯಾವಾಗಲೂ ಇದೇ ಮಾಡೋದು. ಇವಾಗ ನಾನು ಫಾರ್ ಎಕ್ಸಾಂಪಲ್ ಅಲ್ಲಿಗೆ ಏನೋ ಇದು ಹಾಕಬೇಕು, ಯಾವುದೋ ಸಗಣಿಗೆ ಜೀವಾಮೃತ ಹಾಕಬೇಕು, ಇಲ್ಲಿಂದ ತಗೊಳ್ಳೋದ್ರ ಬದಲು ಅಲ್ಲೇ ಎರಡು ಮೂರು ಡ್ರಮ್ ಇಟ್ಕೊಂಡು ಅಲ್ಲೇ ಮಾಡ್ಕೊಂಡ್ಬಿಡ್ಬೋದು.
ಓಕೆ. ಹಾಂ ಹಾಂ. ಓಕೆ. ಹೌದು
ಅದು ನಮ್ಮತ್ತೆ ಸ್ಪ್ರೇಗೆ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡೋಕೆ ಒಂದು ಎರಡು ಡ್ರಮ್ ಬೇಕಾಗುತ್ತೆ, ಅದಕ್ಕೇನೆ.
ಹೌದು.
ಇದು ನಂದು ಜೀವಾಮೃತ ಘಟಕ. ಇದು ಇಲ್ಲಿ ನಿಮಗೆ ಮೂರು ಟ್ಯಾಂಕ್ ಕಾಣುತ್ತೆ.
ಹಾಂ ಹಾಂ.
ಇದು ಸಿಮೆಂಟ್ ರಿಂಗಿಂದ ಮಾಡಿರೋದು.
ಓಕೆ. ಹಾಂ.
ನಾನು ಫಸ್ಟ್ ಜೀವಾಮೃತ ಹೆಂಗೆ ಪ್ರಿಪೇರ್ ಮಾಡಿದೆ ಅಂದರೆ, ಇಲ್ಲಿ ಇದು ನಾಲ್ಕಡಿದು ಮೂರು ರಿಂಗ್ ಇದೆ. ಇದು ಒಂದು ಎಂಟುನೂರ ಐವತ್ತು ಲೀಟ್ರ್ ಹಿಡಿಸುತ್ತೆ.
ಓಕೆ.
ಇಲ್ಲಿ ಇಲ್ಲಿ ಪ್ರಿಪೇರ್ ಆಗಿರೋ ಜೀವಾಮೃತ ಕಾಣುತ್ತೆ ನಿಮಗೆ
ಹಾಂ.
ಅಲ್ವಾ. ನಾಲ್ಕಡಿದು ಮೂರು ರಿಂಗ್ ಇದೆ ಇದು.
ಓಕೆ.
ಇದು ನಾನಿಲ್ಲಿ ಪ್ರಿಪೇರ್ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಎರಡು ವಾಲ್ವ್ ಇರುತ್ತೆ.
ಹ್ಞೂ ಹ್ಞೂ.
ಒಂದು ಈ ವಾಲ್ವು, ಇದು ಸ್ವಲ್ಪ ಎತ್ತರದಲ್ಲೇ ಮಾಡಿದ್ದೀನಿ, ಏನಕ್ಕಂದ್ರೆ ತಿಳಿ ಬರಲಿ ಅಂತ ಹೊರಗಡೆಗೆ.
ಓಕೆ. ಹಾಂ.
ಬಗಡ ಎಲ್ಲ ಇಲ್ಲೇ ಉಳ್ಕೊಳ್ಳುತ್ತೆ.
ಓಕೆ.
ಆ ಬಗಡ ಚೆಲ್ಲಕ್ಕೆ ಈ ಕಡೆ ಒಂದು ವಾಲ್ವ್ ಇದೆ,
ಹಾಂ ಹಾಂ.
ಇಲ್ಲಿ ನೋಡಿ, ಇಲ್ಲಿ ಬಗಡ ಹೋಗುತ್ತೆ.
ಓಕೆ.
ಇಲ್ಲೆಲ್ಲ ಬಗಡನೇ ನೋಡಿ, ಇಲ್ಲಿ ಇದೆಲ್ಲ ಬಗಡನೇ ಇದು.
ಹ್ಞೂ ಹ್ಞೂ. ಓಕೆ.
ಟೆಕ್ನಿಕಲಿ ಬಗಡನೂ ಅಲ್ಲಿ ಹಾಕಿದ್ರೆ ತುಂಬ ಒಳ್ಳೇದು, ಸ್ವಲ್ಪ ಲೇಬರ್ ಇಂಟೆನ್ಸಿವ್, ನಾನು ಮಾಡಿಸಿಲ್ಲ ಅಷ್ಟೇ.
ಹಾಂ
ಇದು ಎರಡು ವಾಲ್ವ್ ಇದೆ ಇದು.
ಹಾಂ ಸರ್, ಅದು ಬಗಡ ಹೋಗೋಕ್ಕೆ, ಇದು ತಿಳಿ ಬರೋಕ್ಕೆ.
ಹೌದು. ಇಲ್ಲಿ ತಿಳಿ ಬಂದಮೇಲೆ ಇದು ಫಿಲ್ಟ್ರೇಷನ್ ಯೂನಿಟ್. ಇದು ಮೂರಡಿದು ಎರಡು ಎರಡು ಇದು ರಿಂಗ್ ಹಾಕಿ ಮಾಡಿರೋದು.
ಹ್ಞೂ ಹ್ಞೂ.
ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ದಪ್ಪ ಜಲ್ಲಿ ಹಾಕಿ ಮಸ್ಕಿಟೋ ನೆಟ್ ಒಂದು ಲೇಯರು, ಸಣ್ಣ ಜಲ್ಲಿ ಮಸ್ಕಿಟೋ ನೆಟ್ ಲೇಯರ್ ಒಂದು, ಹಾಗೆ ಒಂದಷ್ಟು ಮೂರ್ನಾಲ್ಕು ಲೇಯರ್ ಮಾಡ್ಸಿದ್ದೀನಿ.
ಓಕೆ. ಹ್ಞೂ ಹ್ಞೂ. ಹಾಂ ಹಾಂ.
ಇವಾಗ ಜೀವಾಮೃತ ಇಲ್ಲಿ ಬರುತ್ತೆ, ಅಲ್ಲಿ ಆನ್ ಮಾಡಿ ತೋರಿಸ್ತೀನಿ.
ಓಕೆ. ಹ್ಞೂ ಹ್ಞೂ.
ಜೀವಾಮೃತ ಇಲ್ಲಿ ಬೀಳುತ್ತೆ.
ಓಕೆ.
ಇಲ್ಲಿ ಬಿದ್ದಿದ್ದು ಇದೆಲ್ಲ ನೀಟಾಗಿ ಸೀಪಾಗಿ ಪ್ಯೂರ್ ಜೀವಾಮೃತ ಅಲ್ಲಿ ಬರುತ್ತೆ.
ಹ್ಞೂ. ಇಲ್ಲಿ ಬರುತ್ತೆ.
ಹ್ಞೂ ಆಯ್ತಾ.
ಓಕೆ.
ಇವಾಗ ಇದನ್ನ ಡಿಸೈನ್ ಮಾಡೋದು ತುಂಬ ಜನ ಕೇಳ್ತಾರೆ, ಸರ್ ಎಷ್ಟು ಅಡಿಗೆ ಮಾಡ್ತಿದ್ರಿ ಏನು ಅಂತ.
ಹಾಂ ಹಾಂ.
ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ, ಫಸ್ಟು ಅದು ಮಾಡ್ಕೊಂಬಿಡಿ.
ಹ್ಞೂ
ಫಸ್ಟು ಭೂಮಿ ಕೆಳಗಡೆ ಇರೋ ತೊಟ್ಟಿ ಮಾಡ್ಕೊಂಬಿಡಿ.
ಹ್ಞೂ ಹ್ಞೂ.
ಅದ್ರ ತಲೆಗೆ ಇದ್ರ ಬುಡ ಬರ್ಬೇಕಷ್ಟೇ.
ಓಕೆ
ಅದ್ರ ತಲೆ ಎಷ್ಟಿದೆಯೋ ಅಷ್ಟು ಪ್ಲಾಟ್ಫಾರ್ಮ್ ಮಾಡ್ಕೊಳ್ಳಿ, ಅದ್ರ ಮೇಲೆ ಇದು ಕಟ್ಟಿಸ್ಕೊಳ್ಳಿ, ಆಗ ನೀಟಾಗಿ ಇದಾಗುತ್ತೆ.
ಓಕೆ ಓಕೆ.
ಇದ್ರ ತಲೆ ಎಲ್ಲಿ ಬಂತೋ ಅದಕ್ಕಿಂತ ಸ್ವಲ್ಪ ಮೇಲೆ ನಿಮ್ಗೆ ಈ ಬುಡ ಮಾಡ್ಕೊಳ್ಳಿ ಅಷ್ಟೇ, ತುಂಬ ಸಿಂಪಲ್.
ಜೀವಾಮೃತ ಮಾಡೋ ತೊಟ್ಟಿ. ಹ್ಞೂ ಹ್ಞೂ.
ಇಲ್ಲಿ ನಮಗೆ ಬ್ಲಾಕ್ ಗೀಕ್ ಆಗಿರೋದೇನು ಇಷ್ಟು ಇಲ್ಲಿ ತನಕ ಪ್ರಾಬ್ಲಮ್ ಆಗಿಲ್ಲ.
ಅಂದರೆ ನೀವು ಮೊದಲು ಡ್ರಿಪ್ಪಲ್ಲಿ ಹಾಕ್ತಿದ್ರಿ,
ಮೊದಲು ಡ್ರಿಪ್ಪಲ್ಲಿ ಆಗ್ತಿದ್ದೆ, ಅಲ್ಲೂ ಏನು ತೊಂದರೆ ಆಗಿರಲಿಲ್ಲ, ಏನು ತೊಂದರೆ ಆಗಿರಲಿಲ್ಲ ಅಲ್ಲೂ.
ಆವಾಗ ಆವಾಗಲೂ ಏನೂ ತೊಂದರೆ ಆಗಿಲ್ಲ. ಇವಾಗ ಸ್ಪ್ರಿಂಕ್ಲರಲ್ಲಿ ಹೋಗ್ತಾ ಇದೆಯಾ ಕ್ಲೀನಾಗಿ ವೆಂಚೂರಿ ಮೂಲಕನೇ?
ಸ್ಪ್ರಿಂಕ್ಲರ್ ಹೋಗ್ತಿದೆ, ಏನು ತೊಂದರೆ ಇಲ್ಲ, ನೀಟಾಗಿ ಇದಾಗುತ್ತೆ. ನಿಮ್ಗೆ ಇಲ್ಲೇ ಗೊತ್ತಾಗೋಗುತ್ತೆ ರೀ. ಇಲ್ಲಿ ಆನ್ ಮಾಡ್ತೀನಿ ನೋಡಿ, ಇಲ್ಲಿ ಜೀವಾಮೃತ ಪ್ರಿಪೇರ್ ಆಗಿದೆ.
ಹಾಂ ಹಾಂ. ಹ್ಞೂ ಹ್ಞೂ. ಆನ್ ಮಾಡಿ.
ಇವಾಗ ಇಲ್ಲಿ ನೋಡಿ, ಇಲ್ಲಿ ಆಗಲೇ ತಿಳಿ ಬರ್ತಿದೆ ನೋಡಿ ನಿಮಗೆ.
ಹೌದು.
ಅಲ್ಲಿ ಇನ್ನೂ ಫಿಲ್ಟರ್ ಆಗಿ ಬಂದ್ಬಿಡತ್ತೆ ನೋಡಿ.
ಹ್ಞೂ ಹ್ಞೂ. ಓಕೆ.
ಇದು ಯೂಟ್ಯೂಬ್ ನೋಡೇ ಮಾಡಿದ್ದು.
ಹಾಂ ಹಾಂ. <laughs> ಎಷ್ಟಾಯ್ತು ಖರ್ಚು ಇದಕ್ಕೆ?
ಸರ್ ನಂದು ಸಿ ಇದು ಏನೋ ಜಲ್ಲಿ ಅದೆಲ್ಲ ಲೆಕ್ಕ ಸಿಗ್ಲಿಲ್ಲ ನನಗೆ, ಏನಕ್ಕಂದ್ರೆ ಅದು ಕಟ್ಟಿಸುವಾಗ ಮಾಡಿದ್ದು. ನನ್ನ ಅಂದಾಜು ಒಂದು ಹದಿಮೂರರಿಂದ ಹದಿನಾರು ಸಾವಿರ, ಹನ್ನೆರಡರಿಂದ ಹದಿಮೂರು ಸಾವಿರ ಆಗಿರ್ಬೋದು ಇದು.
ಓಕೆ,
ಈ ಶೀಟ್ ಲೆಕ್ಕ ಇಲ್ಲ ನಂದು, ಈ ಶೀಟ್ ಬಿಟ್ಟು
ಹನ್ನೆರಡರಿಂದ ಓ, ಅದನ್ನು ಲೆಕ್ಕ ಹಾಕೋಬೇಕು.
ಅದ್ ಲೆಕ್ಕ ನಾನು ಇಟ್ಟಿಲ್ಲ ಸರ್.
ಒಂದು ಇಪ್ಪತ್ತೈದು ಸಾವಿರ.
ಆಗಿರ್ಬೋದು, ಅದು ಕಬ್ಬಣದ ರೇಟ್ ಮೇಲೆ ಹೋಗುತ್ತೆ, ಆಗಿರ್ಬೋದು.
ಅಲ್ಲ, ಅದನ್ನು ಯಾಕೆ ಲೆಕ್ಕ ಹಾಕೋಬೇಕು ಅಂತಂದ್ರೆ ಏನಾದ್ರು ನೆರಳಿದ್ರೆ ಲೆಕ್ಕ ಹಾಕೋಂಗಿಲ್ಲ.
ಹಾ ಹೌದು ಹೌದು, ಇರ್ಬೋದೇನೋ, ಇರ್ಬೋದು ಇರ್ಬೋದು.
ನಿಮ್ಮಲ್ಲಿ ಏನೂ ನೆರಳಿಲ್ಲ, ಅದನ್ನೇ ಹಾಕಿಸ್ಲೇಬೇಕು.
ನಾನು ಈ ತರ ಪರ್ಮನೆಂಟ್ ಮಾಡ್ಸಿದ್ರೆ ಇದು ಇವಾಗ ಅಲ್ಲಿ ಎಕ್ಸ್ಟೆಂಡ್ ಮಾಡ್ತಿದ್ದೀನಿ ನೋಡಿ, ಆ ತರ ಮಾಡ್ಸಿದ್ರೆ ಜಾಸ್ತಿ ಏನು ಖರ್ಚಾಗಲ್ಲ, ಅದು ಫ್ಯೂ ತೌಸಂಡ್ಸ್ ಎಲ್ಲ ಮುಗ್ದೋಗುತ್ತೆ.
ಹಾ, ಹೌದು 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 ಹೌದು.
ಅದು ಫಸ್ಟ್ ಇಷ್ಟೇ ಇದ್ದಿದ್ದು, ಆಮೇಲೆ ಎಕ್ಸ್ಟೆಂಡ್ ಮಾಡ್ಸಿರೋದು.
ಓಕೆ,
ಇವಾಗ ಅಲ್ಲಿ ವೆಂಚುರಿ ಮೂಲಕ ಎಳಿಸ್ಬಿಡ್ತೀವಿ.
ವೆಂಚೂರಿ ಮೂಲಕ ಕೊಡ್ತಾ ಇದ್ದೀರಾ.
ಯಾವ ಕಡೆ ಬಿಟ್ಟಿದೆ ನನಗೆ? ಮೇಲ್ಗಡೆ.
ಈಗ ಇದು ಮೇನ್ ವಾಲ್ ಆಫ್ ಮಾಡಿದ್ದೀರಾ, ಇದು ಫುಲ್ ಆನ್ ಮಾಡಿದ್ದೀರಾ.
ಓಡಾಪ್ ಮಾಡಿದ್ವಿ ಇವಾಗ, ಫುಲ್ ಮಾಡಿದ್ವಿ ಇವಾಗ. ವೆಂಚೂರಿ
ಹೇಳ್ಕೋತಾಯ್ತಾ? ಈಗ ಹೇಳ್ಕೋತಾಯ್ತಾ? ಹೋಯ್ತಾಯ್ತಾ?
ಹೋಯ್ತು ಹೋಯ್ತದೆ ಇವಾಗ.
ಹೋಯ್ತಾಯ್ತಾ?
ಇದು ಫಿಲ್ಟರ್ ಆಗದೆ ಇರೋದು ತಿಳಿ, ಫಿಲ್ಟರ್ ಆಗಿರೋದು ಅಲ್ಲಿ ಬರುತ್ತೆ,
ಹ್ಮ್ ಹ್ಮ್ ಚೆನ್ನಾಗಿ ಹೋಗ್ ಚೆನ್ನಾಗಿದೆ.
ನೀಟಾಗಿ ಇದು ಹೊಟ್ಟೋಗತ್ತೆ
ಈ ರೀತಿ ಮಾಡ್ಕೊಬಿಟ್ರೆ ನೀವು ಎಷ್ಟು ವರ್ಷ ಜೀವಾಮೃತ ಕೊಡ್ಬೇಕು ಅನ್ಕೊಂಡಿದ್ದೀರಾ?
ಸರ್. ಎಷ್ಟು ಆಗತ್ತೆ ಅಷ್ಟು ಕೊಡ್ತೀನಿ ಅಂತ ನಾನು ಕೇಳಿರೋ ಪ್ರಕಾರ ಒಂದು ನಾಲ್ಕೈದು ವರ್ಷಕ್ಕೆ ಸಸ್ಟೈನಬಲ್ ಆಗೋಗುತ್ತೆ.
ಹಾ ಹ್ಮ್ ಹ್ಮ್
ನೀವು ಹತ್ತು ವರ್ಷ ಆದ್ಮೇಲೆ ಅದು ಸೆಲ್ಫ್ ಸಸ್ಟೈನಬಲ್ ಆಗೋಗುತ್ತೆ ಅಂತ ಹೇಳ್ತಾರೆ. ನಂಗೆ ಗೊತ್ತಿಲ್ಲ, ಕೊಡೋದು ಎಷ್ಟು ದಿನ ಆಗತ್ತೋ ಶಕ್ತಿ ಇದೆಯೋ ಅಷ್ಟು ದಿನ ಹಸು ಸಾಕೋದು, ಅಷ್ಟು ದಿನ ಕೊಡೋದು.
ಏನಂತ ಏನಂದ್ರೆ ತೋಟದ ಪ್ರಾಥಮಿಕ ಹಂತದಲ್ಲಿ ಯಾವ ಗಿಡ ಮರನೂ ಬೆಳೆದಿರಲ್ಲ.
ಬೆಳೆದಿರಲ್ಲ, ಹೌದು
ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಗಿಡ ಮರ ಬೆಳೆದು ಅದರಿಂದ ಸಾವಯವ ತ್ಯಾಜ್ಯ ಎಲ್ಲ ಕೆಳಗೆ ಬಿದ್ದಿರತ್ತೆ.
ಬೆಳೆದಿರುತ್ತೆ, ಕೆಳ ಬಂದಿರುತ್ತೆ. ಹಾ,
ಆವಾಗ ನೀವು ಮೂರ್ನಾಲ್ಕು ವರ್ಷಕ್ಕೆ ಕೊಟ್ರೆ ಸಾಕು.
ಆಗ ನೀವು ಸಾವಯವ ತ್ಯಾಜ್ಯ ಬಿದ್ದಾಗ ಜೀವಾಮೃತ ಸ್ವಲ್ಪ ಕೊಟ್ರೆ ಇನ್ನೂ ಚೆನ್ನಾಗಿದಾಗತ್ತೆ.
ಜಾಸ್ತಿ ಕೊಡ್ಬೇಕು. ಮೂರ್ನಾಲ್ಕು ವರ್ಷ ಕೊಡ್ತಾ ಇರ್ತೀರಲ್ಲ, ಬಿದ್ದು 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 ಅದು ಎಲ್ಲ ಮಿಕ್ಸ್ ಆಗಿರುತ್ತೆ, ಆ ಮಲ್ಚಿಂಗ್ ಹಂಗೆ ಇರುತ್ತೆ.
ಹಾ, ಅದು ಸ್ಯಾಚುರೇಟ್ ಆಗಿರುತ್ತೆ, ಇರ್ಬೋದೇನೋ, ಇರ್ಬೋದು ಇರ್ಬೋದು.
ಹಂಗಾಗಿ ಅಷ್ಟು ವರ್ಷ ಕೊಟ್ರೆ ಸಾಕು ಅಂತ ಅನ್ಕೋಬಹುದು.
ಇರ್ ಸರ್ ನನ್ನ ಇಚ್ಛೆ ಇರೋದು ಹಸುನ ಎಷ್ಟು ನನಗೆ ಶಕ್ತಿ ಇರುತ್ತೋ ಅಷ್ಟು ಸಾಕ್ಬೇಕು ಅಂತ.
ಹಾ ಹಾ
ಒಂದು ಜಮೀನ್ ತಗೋಬೇಕು ಅಂತ ಒಂದು ಆಸೆ ಇದ್ದಿದ್ದು ಬೇರೆ, ಹಸು ಸಾಕ್ಬೇಕು ಅಂತ ಅಷ್ಟೇ ಆಸೆ ಇತ್ತು ನನಗೆ.
ಓಕೆ.
ಸೊ ಹಸು ಇರೋಷ್ಟು ದಿನ ಜೀವಾಮೃತ ಕೊಡ್ಬೋದಲ್ವ, ಏನ್ ನನಗೆ ಬೆಲ್ಲ ಸ್ವಲ್ಪ ಖರ್ಚು,
ಈಗ ನಿಮ್ಮ ಅನುಭವದಲ್ಲಿ ಜಾಸ್ತಿ ಸಾವಯವ ತ್ಯಾಜ್ಯ ಬೀಳೋದು ತೊಗರಿ ಹಾಕೊಂಡ್ರೆ ಬೆಸ್ಟು.
ತೊಗರಿ ಸೂಪರ್.
ಅದಾದ ನಂತರ ಬೇರೆ ಏನ್ ಹಾಕೋಬಹುದು?
ನನಗೆ ಈಗ ಕೇಳಿದ್ರು ಹೊಸ ಮಾಡ್ಲು ಮಾಡೋರು, ಸುಭಾಷ್ ಪಾಳೇಕರ್ ಮಾಡೋ ಮಾಡ್ಲು, ಎರಡು ಅಡಿಕೆಗಳ ಮಧ್ಯೆ ಸ್ಟಾರ್ಟಿಂಗ್ ತೊಗರಿ ಹಾಕಿ, ಹಾ ಆಮೇಲೆ ಕೊಕ್ಕೋ ತುಂಬಾ ಒಳ್ಳೇದು.
ತೊಗರಿ ಹಾಕೊಂಡ್ರೆ ಬೆಸ್ಟು. ಹೌದು.
ಕೊಕ್ಕೋ ನಿಮ್ಗೆ ಹಾರ್ವೆಸ್ಟು ಈಸಿ, ಪ್ರಾಸೆಸಿಂಗು ಅಷ್ಟೇನು ಕಷ್ಟ ಇಲ್ಲ, ಮತ್ತೆ ಸಾವಯವ ತ್ಯಾಜ್ಯ ಬರುತ್ತೆ,
ಹ್ಮ್ ಹ್ಮ್ ಓಕೆ. ಮತ್ತೆ ಇನ್ನೂ ನೀವು ಹೇಳ್ದಂಗೆ ತ್ಯಾಜ್ಯ ಜಾಸ್ತಿ ಬಿದ್ದಾಗ ಕೊಟ್ರೆ ಇನ್ನೂ ಒಳ್ಳೇದು.
ತುಂಬಾ ಒಳ್ಳೇದು.
ನೀವು ಅವಾಗಲೇ ಕೊಡ್ಬೇಕು.
ಎಷ್ಟೋ ಜನ ಏನ್ ನೋಡಿದೀನಿ ನಾನು ವಿಡಿಯೋಗಳಲ್ಲೂ ನೋಡಿ ನೋಡಿದೀನಿ ಅಂದ್ರೆ ಫುಲ್ ಬೇರೆ ಇರುತ್ತೆ ಸರ್, ಹಿಂಗೆ ಏನು ಕಳೆ ಇರಲ್ಲ, ನೀಟಾಗಿರುತ್ತೆ, ಅದಕ್ಕೆ ಜೀವಾಮೃತ ಕೊಡ್ತಿರ್ತಾರೆ.
ಹ್ಮ್ ಹ್ಮ್ ಹೌದು.
ಅದು ಏನ್ ಕೆಲಸ ಮಾಡ್ತಾ ಏನೋ ನನಗೆ ಗೊತ್ತಿಲ್ಲ ನನಗೆ.
ವೇಸ್ಟ್ ವೇಸ್ಟ್ ಅದು.
ಅದಕ್ಕೆ ಮನೆ ಇಲ್ಲ, ಊಟ ಇಲ್ಲ, ರೋಟಿ ಕಪಡ ಏನೂ ಇಲ್ಲ ಅದಕ್ಕೆ.
ತ್ಯಾಜ್ಯ ಬಿದ್ದಾಗ ಕರೆಕ್ಟ್. ತ್ಯಾಜ್ಯ ಬಿದ್ದಾಗ ಕೊಟ್ರೆ ಅದು.
ಹೌದು ಹೌದು
ವರ್ಕ್ ಆಗುತ್ತೆ.
ನಾನು ಅನ್ಕೊಂಡಿದ್ದು ನಾನು ಇದು ಹಾಕಿದಾಗ ಹಿಂಗೆಲ್ಲ ಮುಚ್ಚಿಬಿಟ್ಟಿರತ್ತೆ ಮಲ್ಚಿಂಗು ಇದ್ರದ್ದು ಅಂತ ಅನ್ಕೊಂಡು ಕೊಟ್ಟು ಮಾಡಿದ್ದು.
ಹ್ಞೂ ಹ್ಞೂ ಓಕೆ.
ಸ್ಪ್ರಿಂಕ್ಲರ್ ಇರಲಿಲ್ಲ ಆಗ. ಸೊ ಎಲ್ಲೆಲ್ಲಿ ಬಂತೋ ಬಂತು.
ನೀವು ನೂರಕ್ಕೆ ನೂರು ಸ್ಪ್ರಿಂಕ್ಲರಲ್ಲೇ ಕೊಡಬೇಕು ಜೀವಾಮೃತ.
ಹೌದು ಸರ್, ಹೌದು ಹೌದು. ಇಲ್ಲ ಅಲ್ಲಿ ಕಾಣುತ್ತೆ ನಿಮಗೆ ಸ್ಪ್ರಿಂಕ್ಲರ್ ನೋಡಿ.
ಓಕೆ.
ಇದು ಒಂದು ಕಾಲು ವರ್ಷದ್ದು, ಇದು ಆರು ತಿಂಗಳು.